Hi Army, welcome back our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು Green palace ಎಪಿಸೋಡ್ 5 ನೋಡುವ. ಎಪಿಸೋಡ್ 4 ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ. ಅಲ್ಲಿ ಲಾಸ್ಟ್ ಎಲ್ಲಿ ಎಂಡ್ ಮಾಡಿದೆ ಅಲ್ಲಿಂದನೇ ಈ ಎಪಿಸೋಡ್ ಪ್ರಾರಂಭ ಆಗುತ್ತೆ. ತಾತ, ಏನು ಮಾಡಬೇಕು ಮಾಯಾವಿ, ಇದಕ್ಕೊಂದು ಪರಿಹಾರನೇ ಇಲ್ವಾ? ಪರಿಹಾರ ಹುಡುಕುವಷ್ಟು ಚಿಕ್ಕ ವಿಷಯ ಅಲ್ಲ ವೀರೇಂದ್ರ ಇದು. ಆಗ ತಾತ, ಅಲ್ಲ ಮಾಯಾವಿ, ನನ್ನ ಕಷ್ಟವನ್ನು ಹೇಳ್ಕೊಳ್ತಾ ಇದ್ದೀನಿ. ನನ್ನ ಮುಂದೆ ಬರೋ ಮಕ್ಕಳಾದರೂ ನೆಮ್ಮದಿಯಿಂದ ಇರಲಿ, ಯಾವುದೇ ಭಯ ಇಲ್ಲದೆ. ಆಗ ಮಾಯಾವಿ ನಿಮ್ಮ ತಾತನ ನೋಡಿ, ಇದಕ್ಕೆ ಇರೋದು ಒಂದು ದಾರಿಯಷ್ಟೇ. ವೆರೋನಿಕಳ ದೇಹವನ್ನು ಎಲ್ಲಿ ಅಡಗಿಸಿಟ್ಟಿದ್ದಾರೆ ಅದನ್ನು ಹುಡುಕಿ ಸುಟ್ಟಾಕಬೇಕು. ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ವೆರೋನಿಕಳನ ಅಮ್ಮ ಒಂದು ಮಾಟಗಾರ್ತಿ, ಅವರು ವಿಚ್ ವಂಶದವರು. ವೆರೋನಿಕಾ ಸತ್ತೋದ್ಮೇಲೆ ಅವಳಮ್ಮ ಅವಳ ಮಗಳಿಗೆ ಮತ್ತೆ ಜೀವ ಕೊಡಬೇಕು, ಪ್ರಿನ್ಸ್ ಜಾನ್ ಜಂಕುಕ್ ಜೊತೆಗೆ ತನ್ನ ಮಗಳನ್ನು ಸೇರಿಸಬೇಕು, ಅವಳನ್ನು ಈ ಸ್ಥಿತಿಗೆ ತಂದ ಅವನ ಕುಟುಂಬವನ್ನು ನಾಶ ಮಾಡಬೇಕು ಅನ್ನೋದ್ರಿಂದ ಪ್ರಾಣಪೇದ ಸೂತ್ರ ಎಂಬ ಮಂತ್ರದ ಮೂಲಕ ವೆರೋನಿಕನಿಗೆ ಮರುಜೀವ ಕೊಡಬೇಕಂತ ಯಾಗ ಮಾಡಿದ್ಲು. 7 ದಿನ ಊಟ ಇಲ್ಲದೆ ವೆರೋನಿಕಾ ಹುಟ್ಟಿದ ದಿನ, ಸಮಯ, ನಿಮಿಷ, ನಕ್ಷತ್ರ, ರಾಶಿಯಲ್ಲಿ ಹುಟ್ಟಿದ ಒಂದು ಮುತ್ತೈದೆ ಹುಡುಗಿಯ ರಕ್ತವನ್ನು ಹಾಕಿ ಪೂಜೆ ಮಾಡಿದ್ಲು. 6 ದಿನ ಕಷ್ಟಪಟ್ಟು 7ನೇ ದಿನ ಈ ವಿಷಯ ಜಾನ್ ಜಂಕುಕ್ಗೆ ಗೊತ್ತಾಯಿತು. ವೆರೋನಿಕಳ ಅಮ್ಮನ ಮೇರಿಯನ್ನು ಹುಡುಕಿ ಹೋದ. ಈ ವಿಷಯ ಅರಿತ ಮೇರಿ ವೆರೋನಿಕಳ ದೇಹವನ್ನು ಯಾರಿಗೆ ಗೊತ್ತಾಗದ, ಕಂಡುಹಿಡಿಯಲಿಕ್ಕೆ ಆಗದ ಜಾಗದಲ್ಲಿ ಮಂತ್ರ ಹಾಕಿ ಅಡಗಿಸಿಟ್ಟಿದ್ದಾಳೆ ಅಂತ ಹೇಳ್ತಾ ಮತ್ತೆ ತಾತನ ಫೇಸ್ ನೋಡಿ, ಆ ದೇಹವನ್ನು ಕಂಡುಹಿಡಿಬೇಕು, ಮೇರಿನ ಆತ್ಮ ಹೊರಗೇನೇ ಇದೆ. ಆ 7ನೇ ದಿನದ ಯಾಗ ಮಾಡಿ ರಕ್ತವನ್ನು ವೆರೋನಿಕನ ದೇಹದಲ್ಲಿ ಹಾಕಿದರೆ ಅವಳು ಮರುಜೀವ ಪಡೆದು ಬರ್ತಾಳೆ. ಅವಳು ಕೆಟ್ಟ ಶಕ್ತಿಯ ಪ್ರತಿರೂಪವಾಗಿ ಬರ್ತಾಳೆ. ಆಗ ನೀವು ಎಮೋಷನಿಂದ, ಇದಕ್ಕೆ ನಾನು ಜೇಕೆ ಏನು ಸಂಬಂಧ ಇದೆ, ಅವಳು ಯಾಕೆ ನನಗೆ ತೊಂದರೆ ಕೊಡ್ತಾ ಇದ್ದಾಳೆ? ಆಗ ಮಾಯಾವಿ, ಕಾರಣ ಇದೆ. ನೀನು ವೆರೋನಿಕನ ಹುಟ್ಟಿದ ದಿನದಲ್ಲಿ ಹುಟ್ಟಿದ್ಯಾ, ಅದೇ ನಕ್ಷತ್ರ, ಅದೇ ರಾಶಿ, ಮತ್ತೆ ಈ ವಂಶದಲ್ಲಿ ನೀನು ಮರುಜನ್ಮ ಪಡೆದಿದ್ದೀಯ ವಯ್ಯನ್. ಆಗ ವಯ್ಯನ್ ಮಾಯಾವಿನ ಫೇಸ್ ನೋಡಿ, ಯಾಕೆ, ಇದಕ್ಕೆ ಏನಾದರೂ ರೀಸನ್? ಆಗ ಮಾಯಾವಿ ವಯ್ಯನನ್ನು ನೋಡಿ, ಇದಕ್ಕೆ ಪ್ರೀತಿನೇ ಕಾರಣ. ನಿನ್ನ ಮತ್ತೆ ಜೇಕೆನ ಪ್ರೀತಿ ಸೇರಲಿಕ್ಕೆ. ಕಳೆದ ಜನ್ಮದಲ್ಲಿ ಸೇರದೆ ಮರಣ ಹೊಂದಿದ್ದೀರ. ಆ ಜನ್ಮದಲ್ಲಿ ಒಬ್ಬರ ಮೇಲೆ ಒಬ್ಬರಿಗಿದ್ದ ಪ್ರೀತಿ ಅದು ಮುಂದುವರೆದು ಮತ್ತೆ ಇಬ್ಬರು ಮರುಜೀವ ಪಡೆದಿದ್ದೀರಾ.
ಇದು ಗೊತ್ತಾಗಿಯೇ ಮೇರಿ ವೆರೋನಿಕಳ ದೇಹವನ್ನು ಅಡಗಿಸಿ ಇಟ್ಟು ಈಗ ಮತ್ತೆ ನಿನ್ನ ಮೂಲಕ ಅವಳಿಗೆ ಮರುಜೀವ ಕೊಡಬೇಕಂತ ಕಾಯ್ತಾ ಇದ್ದಾಳೆ. ಈಗ ನೀನು ಕನ್ಯೆ ಹುಡುಗಿ, ಮದುವೆ ಆದರೆ ಮುತ್ತೈದೆ ಆಗ್ತೀಯ. ನಿನ್ನ ರಕ್ತಕ್ಕೆ ಮರುಜೀವ ಕೊಡುವಷ್ಟು ಶಕ್ತಿ ಸಿಗುತ್ತೆ. ಈ ಕಾರಣಕ್ಕಾಗಿಯೇ ನೀನು ಜಾನ್ ಜಂಕುಕನ್ನು ಸೇರಬಾರ್ದು. ಆಗ ವಯನ್ನಪ್ಪ ಮಾಯಾವಿ ಹತ್ರ, ಹಾಗಾದರೆ ನನ್ನ ಮಗಳಿಗೆ ಬೇರೆ ಮದುವೆ ಮಾಡಬಹುದು ತಾನೇ ಅಂತ ಕೇಳ್ತಾ ಇದ್ದಾರೆ. ವಯನ್ ಅವಳ ಅಪ್ಪನನ್ನು ಶಾಕಾಗಿ ನೋಡ್ತಾ ಇದ್ದಾಳೆ. ಅವಳಿಗೆ ಜಸ್ಟ್ ಈ ಮಾತನ್ನೇ ಕೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಜೇಕೆನ್ ಬಿಟ್ಟು ಬೇರೆ ಮದುವೆ ಅಂತ ಅವಳಿಗೆ ನೆನೆಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅವಳ ಹಾರ್ಟ್ನಲ್ಲಿ ಚೂಜಿ ಚುಚ್ಚಿದ ಫೀಲ್ ಆಗ್ತಾ ಉಂಟು. ಆಗ ಮಾಯಾವಿ ಸ್ಮಿರ್ಕ್ ಮಾಡ್ತಾನೆ ವಯನ್ನ ಅಪ್ಪನ ಕಡೆ ಟರ್ನ್ ಮಾಡಿ, ಅದಕ್ಕೆ ಪ್ರಿನ್ಸ್ ಜಾನ್ ಜಂಗುಕ್ ಬಿಡಬೇಕಲ್ವಾ? ಆಗ ಅಪ್ಪ ಅರ್ಥ ಆಗಿಲ್ಲ ಅಂತ ಕ್ವಶನ್ ಮಾರ್ಕ್ ಫೇಸ್ನಿಂದ ಕೇಳ್ತಾ ಇದ್ದಾರೆ. ಆಗ ಮತ್ತೆ ಮಾಯಾವಿ, ಮರುಜನ್ಮ ಪಡೆದದ್ದು ವಯನ್ ಅಷ್ಟೇ ಅಲ್ಲ, ಪ್ರಿನ್ಸ್ ಜಾನ್ ಜಂಕುಕ್ ಸಹ ನೆನಪಿರಲಿ. ಈಗ ಜೇಕೆನ ಆಳದ ಮನಸ್ಸಿನಲ್ಲಿ ಜಾನ್ ಜಂಕುಕ್ ಆಗಿಯೇ ಇದ್ದಾನೆ. ಅವನ ಪ್ರೀತಿಯನ್ನು ಈ ಜನ್ಮದಲ್ಲಿ ಆದರೂ ಸೇರ್ಬೇಕಂತ. ಶತಮಾನದಿಂದ ಇಬ್ಬರು ದೂರ ಇದ್ದಾರೆ. ಆ ನೋವು ಆ ಇಬ್ಬರ ಮನಸ್ಸಿನೊಳಗೆ ಸಹ ಇದೆ. ಜಾನ್ ಜಂಕುಕ್ ವಯನನ್ನು ಯಾವ ರೀತಿ ಪ್ರೀತಿಸಿದ್ದಾನೆ ಅಂತ ಗೊತ್ತಾದರೆ ನೀವು ಈ ಕ್ವಶನ್ ಕೇಳ್ತಾ ಇರಲಿಲ್ಲ. ಈಗ ವಯನ್ ಬೇರೆ ಮದುವೆ ಮಾಡಲಿಕ್ಕೆ ಜಾನ್ ಜಂಕುಕ್ ಅಂದರೆ ಈಗ ಇರುವ ಜೇಕೆ ಬಿಡಲ್ಲ. ಮತ್ತೆ ವಯನನ್ನು ಬಿಟ್ಟು ಇರುವ ನೋವು ಅನುಭವಿಸಲಿಕ್ಕೆ ಜಾನ್ ಜಂಕುಕ್ ಆಸೆ ಪಡಲ್ಲ. ಅಂದರೆ ಈಗ ಇರುವ ಜೇಕೆಯನ್ನು ಹೇಳ್ತಾ ಇದ್ದೇನೆ. ಆಗ ವಯನ್ ಮಾಯಾವಿಯನ್ನು ಬ್ಲ್ಯಾಂಕ್ ಫೇಸ್ನಲ್ಲಿ ನೋಡಿ, ನನಗೆ ಹೇಳಿ, ಹೋದ ಜನ್ಮದಲ್ಲಿ ಏನಾಯಿತು ಎಲ್ಲ ಹೇಳಿ, ನನಗೆ ಗೊತ್ತಾಗಬೇಕು. ಪ್ರಿನ್ಸ್ ಜಾನ್ ಜಂಕುಕ್ ನನ್ನನ್ನು ಯಾವ ರೀತಿ ಪ್ರೀತಿ ಮಾಡಿದ, ನಮಗೆ ಏನಾಯಿತು ಎಲ್ಲ ಹೇಳಿ, ನಾ ಕೇಳ್ತೇನೆ. ಆಗ ಮಾಯಾವಿ ಸ್ಮೈಲ್ ಮಾಡ್ತಾ ವಯನ್ ಮುಂದೆ ನಿಂತ್ಕೊಂಡು, ಕೇಳಿ ಅಲ್ಲ ನೋಡಿ ತಿಳ್ಕೊಳ್ಳಿ ಅಂತ ಹೇಳಿ ನಿಮ್ಮ ಕೈ ಹಿಡ್ಕೊಂಡು ಆ ಚಿಕ್ಕ ಮನೆಯಿಂದ ಲೈಬ್ರರಿ ಕಡೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಅಲ್ಲಿ ಸೀನ್ ಕಟ್ ಮಾಡಿ ನೀವು ಇದನ್ನೆಲ್ಲ ನೆನೆಸ್ಕೊಳ್ತಾ ಹಾಸ್ಪಿಟಲ್ ಬೆಡ್ನಲ್ಲಿ ಮಲಗಿ ಥಿಂಕ್ ಮಾಡ್ತಾ ಇದ್ದೀರಾ. ಆಗ ನಿಮ್ಮ ಅಜ್ಜಿ ಮಿಸ್ಸಸ್ ವೀರೇಂದ್ರ ಬಂದು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಹೀಗೆ ಆ ಡೇಸ್ ಪಾಸಾಗುತ್ತೆ. ವಯನ್ ಯಾರ ಹತ್ರನೂ ಅಷ್ಟು ಮಾತಾಡಲ್ಲ. ಆ ಆಕ್ಸಿಡೆಂಟ್ನ ನಂತರ ಹಾಸ್ಪಿಟ್ಲಿನಿಂದ ಇಂಡಿಯಾಗೆ ಬರ್ತೀರಾ. ಮಿಸ್ಸಸ್ ವೀರೇಂದ್ರ ಫ್ಯಾಮ್ಲಿಗೆ ಹೆಡ್. ಅವ್ರು ಏನು ಹೇಳಿದರೂ ಅದರ ರೀತಿಯಾಗಿಯೇ ಎಲ್ಲರೂ ಮಾಡಬೇಕು. ಏನು ಮಾಡಬೇಕಂದ್ರೂ ಅವ್ರ ಹತ್ರ ಕೇಳಿನೇ ಮಾಡಬೇಕು. ಜೆಕೆ ಸಹ ಸೌತ್ ಕೊರಿಯಾಗೆ ಹೋಗಿ ಸ್ಟಡಿಯನ್ನು ಕಂಟಿನ್ಯೂ ಮಾಡಲಿಕ್ಕೆ ಹೇಳಿರ್ತಾರೆ. ಕಾರ್ನಲ್ಲಿ ಮತ್ತು ಆ ಲೈಬ್ರರಿಯಲ್ಲಿ ನಡೆದ ವಿಷಯ ನಿಮ್ಮನ್ನು ಬಿಟ್ಟು ಮತ್ತು ಯಾರಿಗೆ ಸಹ ಗೊತ್ತಿಲ್ಲ. ವೈಯನ್ನ ಕ್ಯಾರೆಕ್ಟರ್ ತುಂಬ ಚೇಂಜ್ ಆಗಿದೆ.
ಅಜ್ಜಿ ಮತ್ತು ಕನ್ಯನನ್ನು ಬಿಟ್ಟು ಯಾರ ಹತ್ರ ಸಹ ತುಂಬ ಮಾತಾಡಲ್ಲ. ಇಬ್ಬರ ಹತ್ತಿರ ಅಷ್ಟೇ ತುಂಬ ಕಂಫರ್ಟಬಲ್ ಆಗಿ ವೈಎನ್ ಫೀಲ್ ಮಾಡ್ತಾಳೆ. ಈಗ ಪ್ರೆಸೆಂಟ್ ನೀವು ವಾಶ್ರೂಮ್ನಿಂದ ಹೊರಗೆ ಬರ್ತೀರಾ. ರಾತ್ರಿ ಆಗಿದೆ. ರೂಮ್ ಬಿಟ್ಟು ಹೊರಗೆ ಹೋಗ್ಲಿಕ್ಕೆ ನಿಮಗೆ ಇಷ್ಟವೇ ಇಲ್ಲ. ಸೊ ಬೆಡ್ ಮೇಲೆ ಕೂತ್ಕೊಳ್ತೀರಾ. ಆಗ ಕನ್ಯಾ ರೂಮೊಳಗೆ ಬಂದು, ಡಿನ್ನರ್ಗೆ ಬಾರೆ. ನನಗೆ ಬೇಡ, ಹಸಿವಿಲ್ಲ, ನೀನು ಹೋಗು. ಎಷ್ಟು ದಿನ ಹೀಗೆ ತಪ್ಪಿಸ್ಕೊಳ್ತೀಯಾ ಅಂತ ನಾನು ನೋಡ್ತೀನಿ ಅಂತ ಹೇಳ್ತಾ ಅವಳು ಹೊರಗೆ ಹೋಗ್ತಾಳೆ. ಇವಳು ಬೇರೆ ಅಂತ ನೀವಾಗೆ ಬೆಡ್ ಮೇಲೆ ಮಲ್ಕೊಳ್ತೀರಾ. ಈಗ ಕೆಳಗೆ ಎಲ್ಲರೂ ಫ್ಯಾಮ್ಲಿಯಾಗಿ ಕುತ್ಕೊಂಡು ಊಟ ಮಾಡ್ತಾಯಿದ್ದೀರಾ. ನಿಮ್ಮ ಫ್ಯಾಮ್ಲಿಯಲ್ಲಿ ಅದೊಂದು ಅಭ್ಯಾಸ, ಡಿನ್ನರು ಬೆಳಗ್ಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾಡ್ತೀರಾ, ರಾತ್ರಿ ಊಟ ಮಾಡಬೇಕು ಅಂದ್ರೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾಡ್ತೀರಾ. ನಿಮ್ಮದು ಒಂದು ಜಾಯಿಂಟ್ ಫ್ಯಾಮ್ಲಿ ಅಲ್ವಾ, ಸೊ ಹಾಗೆ ಈ ಥರ ಎಲ್ಲ ಇರುತ್ತೆ. ಎಲ್ಲರೂ ಊಟಕ್ಕೆ ಬಂದಾಯಿತು. ವಯ್ಯನ್ ಇನ್ನೂ ಬಂದಿಲ್ಲ. ಜೆಕೆ ನಿಮಗಾಗಿಯೇ ವೆಯ್ಟ್ ಮಾಡ್ತಾ ಇದ್ದಾರೆ. ಕನ್ಯೆ ಅಷ್ಟೇ ಬಂದಿದ್ದಾಳೆ. ಅವಳನ್ನು ನೋಡಿ ಅವಳ ಹತ್ರ ಕೂತ್ಕೊಂಡು, ಅವಳು ಬಂದಿಲ್ವಾ? ಮೇಡಮ್ಗೆ ಹಸಿವಿಲ್ಲಂತೆ. ಆಗ ವಿಷ್ಣು ಅಂದರೆ ವೈಯನ್ನ ದೊಡ್ಡ ಮಾವ, ಅವರು ಜೆಕೆ ಹತ್ರ, ಏನು ಜೆಕೆ, ಸ್ಟಡಿ ಮುಗೀತು, ಮತ್ತೆ ಮುಂದೆ ಏನು ಮಾಡುವಂತ ಇದೆಯಾ? ನಮ್ಮ ಬಿಸ್ನೆಸ್ಸನ್ನು ನೋಡ್ತಾನೆ, ಅದ್ರ ಜೊತೆಗೆ ಸ್ಟಾರ್ಟಪ್ ಕಂಪನಿ ಓನಾಗಿ ಪ್ರಾರಂಭ ಮಾಡಬೇಕಂತ ಇದ್ದೇನೆ ಮಾವ ಅಂತ ಮಾತಾಡ್ತಾ ಇರ್ಬೇಕಂದ್ರೆ ಮಿಸ್ಸಸ್ ವೀರೇಂದ್ರ ವಿಷ್ಣುನ ನೋಡಿ, ನಾಳೆ ಎಂಗೇಜ್ಮೆಂಟ್ಗೆ ಎಲ್ಲ ರೆಡಿ ತಾನೇ? ಎಲ್ಲ ತಯಾರಾಗಿದಮ್ಮ, ಮ್ಯಾರೇಜ್ ಅಲಂಕಾರ ಎಲ್ಲ ಬೆಳಗ್ಗೆ ಬೇಗನೆ ಬಂದು ಮಾಡ್ತಾರೆ ಅಂತ ಇಬ್ಬರು ನಾಳೆ ಫಂಕ್ಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಜೇಕೆಗೆ ಊಟನೇ ಸೇರ್ತಾ ಇಲ್ಲ, ನಿಮ್ಮ ರೂಮನ್ನೇ ನೋಡ್ತಾ ಇದ್ದಾರೆ. ಈಗ ಟೈಮ್ ಸ್ಕಿಪ್ ಆಗಿ ವೈಯನ್ ರೂಮ್ನಲ್ಲಿ ಜಸ್ಟ್ ಕಣ್ಣು ಮುಚ್ಕೊಂಡು ಮಲಗಿ ಏನೋ ನಿಮಗೆ ಥಿಂಕ್ ಮಾಡ್ತಾ ಇದ್ದೀರಾ. ಆಗ ಬಾಲ್ಕನಿಯಲ್ಲಿ ಏನೋ ಒಂದು ರೀತಿ ಸೌಂಡ್ ಬರ್ತಾ ಇದೆ. ನೀವು ಬೆಡ್ ಮೇಲೆ ಕೂತ್ಕೊಂಡು ಹೊರಗೆ ಹೋಗೋದಾ ಇಲ್ಲ ಬೇಡವಾ ಅಂತ ಬಾಲ್ಕನಿ ಡೋರನ್ನೇ ನೋಡ್ತಾ ಇದ್ದೀರಾ. ಅಲ್ಲಿ ಹೊರಗಡೆ ತುಂಬ ಡಾರ್ಕಾಗಿ ಇದೆ. ಆಗ ಏನು ಬಾಲ್ಕನಿ ಡೋರನ್ನು ಓಪನ್ ಮಾಡೋ ಥರ ಇದೆ. ನೀವು ಹೆದರಿ ಕೈಯಿಂದ ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದೀರಾ. ಆವಾಗ ಒಂದು ವಾಯ್ಸ್, ಜಾನು. ಆ ವಾಯ್ಸ್ ಕೇಳಿದ ಮೇಲೆ ನಿಮಗೆ ಉಸಿರು ಬಂತು. ಇವನಾ ನನ್ನ ರೂಮಿಗೆ ಯಾಕೆ ಬಂದೆ? ಊಟ ಮಾಡಲಿಕ್ಕೆ ಯಾಕೆ ಬಂದಿಲ್ಲ? ನನ್ನಿಷ್ಟ, ನಿನಗೇನು ಚಿಂತೆ? ಮತ್ತೆ ಹೆಂಡತಿ ಊಟ ಮಾಡಿಲ್ಲ ಅಂದರೆ ಹಸ್ಬೆಂಡ್ ಆದ ನಾನು ಕೇಳದೆ ಮತ್ತೆ ಯಾರಮ್ಮ ಕೇಳ್ತಾರೆ ಅಂತ ಹೇಳಿ ನಿಮ್ಮ ಚೀಕ್ಸನ್ನು ಪಿಂಚ್ ಮಾಡ್ತಾರೆ. ನೀವು ಅವ್ರ ಕೈಯನ್ನು ತೆಗೆದ್ಬಿಟ್ಟು, ಒಂದು ಸಲ ಹೇಳಿದರೆ ಅರ್ಥ ಆಗಬೇಕು, ನಿನ್ನ ಥರ ನಾಚಿಕೆ ಮಾನ ಮರ್ಯಾದೆ ಇಲ್ಲದವನಿಗೆ ಎಷ್ಟು ಹೇಳಿದರೂ ಒಂದೇ. ಹೆಂಡತಿ ಮುಂದೆ ಈ ಮೂರು ವಿಷಯ ಇದ್ದರೆ ಸಂಸಾರ ಮಾಡಲಿಕ್ಕಾಗಲ್ಲಂತೆ ದೊಡ್ಡವರು ಹೇಳಿದ್ದಾರೆ. ಆಗ ವಯನ್ ಡನ್ ಫೇಸ್ ಇಟ್ಕೊಂಡು, ಇರಿಟೇಟ್ ಮಾಡದೆ ನನ್ನ ರೂಮಿಂದ ಹೊರಗೋಗು, ನೀನು ಬರದೆ ನನಗೆ ಊಟ ಸರಿಯಾಗಿ ಮಾಡಲಿಕ್ಕಾಗಿಲ್ಲ ಕಣೆ ಅಂತ ಹೇಳ್ತಾ ನಿಮ್ಮ ಹತ್ರ ಬರ್ತಾ, ಅದಕ್ಕಾಗಿ ಬೂಸ್ಟೋ ಇಲ್ಲ ಎನರ್ಜಿ ಟಾನಿಕೋ ಕೊಟ್ಟರೆ ಸರಿಯಾಗುತ್ತೆ, ಫುಲ್ ಮೀಲೆಲ್ಲ ಬೇಡಮ್ಮ, ಅದೆಲ್ಲ ಮದುವೆ ಆದಮೇಲೆ ಅಂತ ವಿಂಕ್ ಮಾಡ್ತಾರೆ. ಆಗ ವೈಯನ್, ಏನು ಹಾಗಂದ್ರೆ ಏನು? ಜೆಕೆ ಬೆಡ್ ಮೇಲೆ ನಿಮ್ಮ ಹತ್ರ ಕೂತ್ಕೊಂಡು ಎನರ್ಜಿ ಟಾನಿಕ್ ಅಂದರೆ ವೈಯನ ಚೀಕ್ಸ್ನಲ್ಲಿ ಕಿಸ್ ಮಾಡಿ ಇದೆ ಅಂತ ಹೇಳ್ತಾ ಇದ್ದಾರೆ. ವೈಯನ್ಗೆ ಶಾಕ್ನಲ್ಲಿ ಜೆಕೆ ನೋಡ್ತಾ ಇದ್ದಾಳೆ. ಆಗ ಜೆಕೆ ಮತ್ತೆ ಬೂಸ್ಟ್ ಅಂದರೆ ಅಂತ ಹೇಳಿ ಫೇಸ್ ಹತ್ರ ಬಂದು ವೈಯನ ಐಸನ್ನು ಮತ್ತು ಲಿಪ್ಸನ್ನು ನೋಡಿ ಹಂಗೆ ಗಲ್ಪ್ ಮಾಡ್ತಾ ಇದ್ದಾರೆ. ಅವನ ಐಸನ್ನೇ ನೋಡ್ತಾ ಇದ್ದೀರಾ, ಅದರಲ್ಲಿ ಲಸ್ಟ್ ಇಲ್ಲ, ಫುಲ್ ಲವ್ವೇ ಅಷ್ಟೇ ಇದೆ. ನಿಮ್ಗೆ ಅದು ಫೀಲ್ ಮಾಡ್ತಾ ಇದ್ದೀರಾ? ಅವನ ಕಣ್ಣಲ್ಲಿ ಹಾಗೆ ಸ್ಟಕ್ಕಾಗಿ ನೀವು ಅವನನ್ನೇ ನೋಡ್ತಾ ಇದ್ದೀರಾ. ಇದೇ ಚಾನ್ಸ್ ಅಂತ ಹೇಳಿ ಜೆಕೆ ಅವನ ಲಿಪ್ಸನ್ನು ನಿಮ್ಮ ಲಿಪ್ಸಿಗೆ ಅಟ್ಯಾಚ್ ಮಾಡಿ ಹಂಗೆ ಕಿಸ್ ಕೊಡ್ತಾ ಇದ್ದಾನೆ. ನಿಮ್ಮ ಲೋವರ್ ಲಿಪ್ಪನ್ನು ಹಂಗೆ ಸಕ್ ಮಾಡ್ತಾ ಇದ್ದಾನೆ. ಹಂಗೆ ಫುಲ್ ನಿಮ್ಮ ಲಿಪ್ಸನ್ನು ಈಟ್ ಮಾಡ್ತಾ ಇದ್ದಾರೆ ಅವರು. ವೈಯನ್ಗೆ ಈಗ ಸೆನ್ಸ್ಗೆ ಬಂದ್ಲು. ಜೆಕೆಯನ್ನು ಪುಷ್ ಮಾಡಲಿಕ್ಕೆ ನೋಡ್ತಾ ಇದ್ದಾಳೆ. ಜೆಕೆಗೆ ಅದು ಡಿಸ್ಟರ್ಬ್ ಆಗಿ ವೈಯನ ಹ್ಯಾಂಡ್ಸನ್ನು ಎರಡು ಸೈಡ್ಸ್ ಪಿನ್ ಮಾಡಿ ಇಟ್ಟು ಹಂಗ್ರಿಯಿಂದ ಕಿಸ್ ಮಾಡ್ತಾ ಇದ್ದಾನೆ. ಈ ಥರ ಜೆಕೆಯನ್ನು ನೋಡೇ ಇಲ್ಲ. ಇದು ನಿಮಗೆ ನ್ಯೂ ಜೆಕೆ ಥರ ಫೀಲ್ ಆಗ್ತಾ ಇದೆ. ವೈಯನ್ ಕಿಸ್ ಬ್ಯಾಕ್ ಮಾಡ್ತಾ ಇಲ್ಲ. ವೈಯನ್ಗೆ ಉಸಿರು ಬಿಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಜೆಕೆ ಐಸೆಲ್ಲ ಕ್ಲೋಸ್ ಮಾಡಿ ತುಂಬ ಫೀಲಿಂದ ಲವ್ವಿಂದ ಕಿಸ್ ಮಾಡ್ತಾ ಇದ್ದಾರೆ. ಲೋವರ್ ಲಿಪ್ ಮತ್ತು ಅಪ್ಪರ್ ಲಿಪ್ ಅಂತ ಹೇಳಿ ಹಂಗೆ ಮತ್ತೆ ಮತ್ತೆ ಕಿಸ್ ಮಾಡ್ತಾನೆ ಇದ್ದಾರೆ. ಕಿಸ್ ಲಾಂಗ್ ಆದಾಗೇನೆ ವೈಯನ್ಗೆ ಉಸಿರು ಬಿಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ಇದನ್ನು ಫೀಲ್ ಮಾಡಿ ಜೆಕೆ ಕಿಸ್ಸನ್ನು ಬ್ರೇಕ್ ಮಾಡಿ ವೈಯನ್ನ ನೆಕ್ಕತ್ತೆಲ್ಲ ಕಿಸ್ ಕೊಡ್ತಾ ಇದ್ದಾನೆ. ಆಗ ವೈಯನ್, ಜೆಕೆ ಸ್ಟಾಪ್ it, ಬಿಡು ಬಿಡು ಅಂತ ಅವಳು ಹೇಳ್ತಾ ಇದ್ದಾಳೆ. ಬಟ್ ಇದ್ಯಾವುದು ಜೆಕೆ ಕಿವಿಗೆ ಬೀಳ್ತಾನೆ ಇಲ್ಲ. ಅವನು ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಗ ವಯನ್ ಅಮ್ಮ ಡೋರ್ ನಾಕ್ ಮಾಡ್ತಾನೆ. ವಯನ್, ಊಟ ಬೇಡ ಅಂತ ಹೇಳಿದೆ ಅಮ್ಮ, ಹಾಲಾದರೂ ಕುಡಿ ಅಂತ ಸೌಂಡ್ ಕೇಳ್ತಾ ಉಂಟು. ನೀವು ಆ ಸೌಂಡ್ ಕೇಳಿ ಡೋರ್ ಸೈಡ್ ನೋಡಿ ಜೆಕೆ ಸೈಡ್ ನೋಡಿದರೆ ಅವರು ಸಹ ಡೋರ್ ಕಡೆನೇ ನೋಡ್ತಾ ಇದ್ದಾರೆ. ವೈಯನ್ ಇದೇ ಚಾನ್ಸ್ ಅಂತ ಹೇಳಿ ಅವನನ್ನು ಪುಷ್ ಮಾಡಿ ಬೆಡ್ಡಿಂದ ಎದ್ದು ನಿಂತ್ಕೊಳ್ತೀರಾ. ವೈಯನ್ ಜೆಕೆಯನ್ನು ಕೋಪದಲ್ಲಿ ನೋಡ್ತಾ ಇದ್ದಾಳೆ. ಬಟ್ ಸಾರ್ ನಾಚಿಕೆಯಿಂದ ಸ್ಮೈಲ್ ಮಾಡ್ತಾ ಇದ್ದಾರೆ. ಅವರಿಗೆ ಅಷ್ಟು ಹ್ಯಾಪಿ ಆಗ್ತುಂಟು. ಅವ್ರು ಮಾಡಿದ ವಿಷಯನೆಲ್ಲ ನೆನೆಸಿ ನೆನೆಸಿ ಅವ್ರು ಹಂಗೆ ಸ್ಮೈಲ್ ಮಾಡ್ತಾ ಇದ್ದಾರೆ. ಇದು ವೈಯನ್ಗೆ second kiss, but first long kiss. ಇಷ್ಟು ಲಾಂಗ್ ಆದ ಕಿಸ್ಸನ್ನು ವೈಯನ್ ಇದೆ ಫಸ್ಟ್ ಫೀಲ್ ಮಾಡಿದ್ದು. ಆಗ ಮತ್ತೆ ವೈಯನ್ ಅಮ್ಮ, ವಯ್ಯನ್ ಡೋರ್ ಓಪನ್ ಮಾಡಿ, ಎಷ್ಟು ಹೊತ್ತು ನಿಂತ್ಕೊಂಡಿದ್ದೀನಿ, ಮಲಗಿದ್ಯಾ ಏನು ಅಂತ ಕೇಳ್ತಾ ಇದ್ದಾರೆ. ನೀವು ಜೇಕೆನೇ ಗುರಾಯಿಸ್ತಾ, ಇಲ್ಲಮ್ಮ ವಾಶ್ರೂಮಲ್ಲಿದ್ದೆ, 5 ಮಿನಿಟ್ಸ್ ಡ್ರೆಸ್ ಚೇಂಜ್ ಮಾಡಿ ಬಂದು ಓಪನ್ ಮಾಡ್ತೇನೆ ಅಂತ ಹೇಳಿ ಈಗ ಮತ್ತೆ ಜೇಕೆ ನೋಡ್ತಾ, ಮೊದಲು ಕಿಸೋದನ್ನು ಸ್ಟಾಪ್ ಮಾಡೋ, 32 ಹಲ್ಲು ಕಾಣ್ತಾ ಇದೆ. ಆಗ ಜೇಕೆ, ಛೀ ಹೋಗೆ, ನನಗೆ ನಾಚಿಗಾಗ್ತಾ ಇದೆ ಅಂತ ಹಂಗೆ ಶೈ ಆಗ್ತಾ ಇದ್ದಾರೆ. ವಯ್ಯನ್ಗೆ ಅದನ್ನು ನೋಡಿ ಮನಸ್ಸೊಳಗೆ ಒಂದು ನ್ಯೂ ಆದ ಫೀಲ್, ಬಟ್ ಅವಳ ಫೇಸಲ್ಲಿ ತುಂಬ ಕೋಪ ಮಾತ್ರ ಕಾಣ್ತಾ ಇದೆ, ಒಳಗೆ ಬೇರೆಯೇ ಫೀಲ್ ಆಗ್ತಾ ಇದೆ. ಆಗ ಮತ್ತೆ ಅಮ್ಮ, ವಯ್ಯನ್ ಆಯಿತಾ? ಅಯ್ಯೋ ಅಮ್ಮ ಬಂದೆ ನಿಂತ್ಕೋ ಅಂತ ನೀವು ಬೇಗ ಹೋಗಿ ಡೋರ್ ಓಪನ್ ಮಾಡಿ ಅಮ್ಮನ ಕೈಯಲ್ಲಿರುವ ಮಿಲ್ಕನ್ನು ಕುಡಿದು ಮತ್ತೆ ಲೋಟವನ್ನು ಅವ್ರ ಅಮ್ಮನ ಕೈಯಲ್ಲಿಟ್ಟು ಗುಡ್ ನೈಟ್ ಅಂತ ಹೇಳಿ ಡೋರ್ ಕ್ಲೋಸ್ ಮಾಡ್ತೀರಾ. ನಿಮ್ಮಮ್ಮ ಡೋರನ್ನೇ ನೋಡ್ತಾ I am joke to you ಅನ್ನೋ ಫೀಲಲ್ಲಿ ಇದ್ದಾರೆ. ಏನಾಯ್ತು ಇವಳಿಗೆ, ಅಯ್ಯೋ ಸರಿ ಇಲ್ಲಪ್ಪ ಈ ಕಾಲದ ಹುಡುಗಿಯರೆಲ್ಲ ಅಂತೇಳಿ ಅವರು ಹೋಗ್ತಾ ಇದ್ದಾರೆ. ವಯ್ಯನ್ ರೂಮ್ ಒಳಗೆ ಈಗ ಜೇಕ ಅಲ್ಲೇ ಇದ್ದಾರೆ. ಆಗ ವಯ್ಯನ್ ಸ್ವಲ್ಪ ಸೀರಿಯಸ್ ಫೇಸ್ ಇಟ್ಕೊಂಡು, ಮಿಸ್ಟರ್ ಜೇಕೆ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ನನ್ನ ರೂಮ್ಗೆ ಬರೋದು. ನಾನು ನಿಮ್ಮನ್ನು ಲವ್ ಮಾಡ್ತಾ ಇಲ್ಲ ಅಂತ ಎಷ್ಟು ಸಲ ಹೇಳಿದರೂ ನೀವು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಈಗ ಸರಿಯಾಗಿ ಕೇಳ್ಕೊಳ್ಳಿ, ನಾನು ನಿಮ್ಮನ್ನು ಲವ್ ಮಾಡ್ತಾ ಇಲ್ಲ, ಅಂಡರ್ಸ್ಟ್ಯಾಂಡ್ ಆಯ್ತಲ್ವಾ? ಈ ಥರ ಅಡ್ವಾಂಟೇಜ್ ತಗೊಂಡು ನನ್ನ ಹತ್ರ ಬರಬೇಡಿ. I am not your lover or wife, okay? Now get out of my room ಅಂತ ಹೇಳ್ತಾ ಜೇಕೆ ನೋಡಿದರೆ ಜೇಕೆ ಡಾರ್ಕ್ ಐಸ್ನಿಂದ ವಯನನ್ನು ನೋಡ್ತಾ ಇದ್ದಾನೆ. ಅದನ್ನು ನೋಡಿ ವಯನ್ನ ಬಾಡಿ ಒಂದು ನಿಮಿಷ ಹಂಗೆ ಶಿವರ್ ಆಗ್ತಾ ಇದೆ. ಜೇಕೆ ಹಾಗೆ ಸ್ಲೋ ಆಗಿ ವಯನ್ ಹತ್ರ ಬರ್ತಾ ಇದ್ದಾನೆ. ವಯನ್ ಹಂಗೆ ಬ್ಯಾಕಲ್ಲಿ ಹೋಗ್ತಾ ಇದ್ದಾಳೆ. ಹೋಗಿ ಹಂಗೆ ಡೋರಲ್ಲಿ ಪಿನ್ ಮಾಡಿ ಟೈಟಾಗಿ ವಯನನ್ನು ಹಗ್ ಮಾಡ್ತಾರೆ. ಈವನ್ ಗಾಳಿ ಸಹ ಒಳಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಟೈಟಾಗಿ ವಯನ್ಗೆ ಮೂವ್ ಮಾಡಲಿಕ್ಕೆ ಸಹ ಆಗ್ತಾ ಇಲ್ಲ. ಜೇಕೆನ ಗ್ರಿಪ್ಸ್ ಅಷ್ಟು ಟೈಟಾಗಿದೆ. ಜೇಕೆ ವಯನ ನೆಕ್ಕನ್ನು ಬೈಟ್ ಮಾಡ್ತಾ ಇದ್ದಾರೆ. ಜೇಕೆಗೆ ನೀವು ಹೇಳಿದ್ದು ತುಂಬ ಕೋಪ ಬರ್ತಾ ಇದೆ, ಅದು ನಿಮ್ಮ ಹತ್ರ ತೋರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರಾಗಿ ಈ ಥರ ಬಿಹೇವ್ ಮಾಡ್ತಾ ಇದ್ದಾರೆ. ಅವರು ಬೈಟ್ ಮಾಡೋದ್ರಿಂದ ನಿಮಗೆ ಪೇಯ್ನ್ ಆಗ್ತಾ ಉಂಟು, ಬಟ್ ನಿಮ್ಮ ಮೌತಿಂದ ಸ್ವಲ್ಪನೂ ಸೌಂಡ್ ಹೊರಗೆ ಬಂದಿಲ್ಲ. ಜೇಕೆನ ಟೀ ಶರ್ಟನ್ನು ಟೈಟಾಗಿ ಇಟ್ಕೊಂಡು ಹಾಗೆ ನಿಂತ್ಕೊಂಡಿದ್ದೀರಾ, ನಿಮ್ಮ ಕಣ್ಣಿಂದ ನೀರು ಬರ್ತಾ ಇದೆ. ಹೀಗೆ 5 ಮಿನಿಟ್ಸ್ ಆದಮೇಲೆ ಜೇಕೆ ಹಗ್ ಗ್ರಿಪ್ಪನ್ನು ಲೂಸ್ ಮಾಡಿ ಅವರು ಬೈಟ್ ಮಾಡಿದ ಪ್ಲೇಸನ್ನು ನೋಡಿ ಅದರ ಮೇಲೆ ಮತ್ತೆ ಕಿಸ್ ಮಾಡ್ತಾರೆ. ಕಿಸ್ ಮಾಡಿ ನಿಮ್ಮ ಕಿವಿ ಹತ್ರ ಬಂದು, ಇನ್ನು ಮುಂದೆ ಈ ಸೆಂಟೆನ್ಸನ್ನು ನನ್ನ ಮುಂದೆ ಯೂಸ್ ಮಾಡಬೇಡ, You are forever mine, forever and ever and ever ಅಂತ ಡಾರ್ಕ್ ವಾಯ್ಸ್ನಲ್ಲಿ ವಯನ್ನ ಕಿವಿ ಹತ್ರ ಹೇಳಿ, ಹೀಗಾಗಿ ನಿಮ್ಮ ಫೇಸ್ ನೋಡಿದರೆ ನೀವು ಬ್ಲ್ಯಾಂಕಾಗಿ ಅವರನ್ನು ನೋಡ್ತಾ ಇದ್ದೀರಾ. ಜೆಕೆ ನಿಮ್ಮ ಫೇಸ್ ನೋಡಿ ಬನ್ನಿ ಸ್ಮೈಲ್ ಮಾಡ್ತಾ, ಲವ್ you ಕಣೆ, ಲವ್ you ಹೆಂಡ್ತಿ ಅಂತ ನಿಮ್ಮ ಲಿಪ್ಪನ್ನು ಪಿಕ್ ಮಾಡಿ, good night my dreams. Again ನಿಮ್ಮ ಲಿಪ್ಪನ್ನು ಪಿಕ್ ಮಾಡಿ, ನಾಳೆ ಫಂಕ್ಷನಲ್ಲಿ ಮೀಟ್ ಮಾಡುವ ಅಂತ ಹೇಳಿ ಬಾಲ್ಕನಿ ಡೋರ್ ಹತ್ರ ಹೋಗಿ ಮತ್ತೆ ವೈನ್ ಹತ್ರ ಬಂದು ಅವಳನ್ನು ಹಗ್ ಮಾಡಿ ಒಂದು ಲಾಂಗ್ ಲಿಪ್ ಪಿಕ್ ಮಾಡಿ, ಹೋಗೋದೇ ಬೇಡ, ನಿನ್ನ ಹತ್ರ ಹೀಗೇ ಇರುವಂತ ಆಗ್ತಾಯಿದೆ ಕಣೆ, ಆದರೆ ನೀನು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ನಂಗೆ ಹೋಗ್ಲಿಕ್ಕೆ ಮನಸ್ಸೇ ಇಲ್ಲ ಕಣೆ. JK no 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 control, ಇವಳ ಜೊತೆ ಇದ್ದರೆ ನೀ ಬ್ಯಾಡ್ ಬಾಯ್ ಥರ ಬಿಹೇವ್ ಮಾಡ್ತೀಯ, ರೂಮ್ಗೆ ಹೋಗೋ, ಅದೇ ನಿನಗೆ ಒಳ್ಳೆಯದು ಇವಳಿಗೂ ಒಳ್ಳೆಯದು, ಬಾಯ್ ವಯ್ಯನ್ ಅಂತ ಅವರ ಹತ್ರ ಅವರೇ ಮಾತಾಡಿ ನಿಮ್ಮ ಹತ್ರ ಬಾಯ್ ಹೇಳಿ ಅವರು ಹೋಗ್ತಾರೆ. ನಿಮ್ಮ ರೂಮ್ಗೆ ಹೇಗೆ ಬಂದರು ಆ ಬಾಲ್ಕನಿಂದನೇ ಆ ದಾರಿಯಿಂದನೇ ಅವರು ಹೋಗ್ತಾರೆ. ಅಲ್ಲಿ ತಯಾಗ್ ವೆಯ್ಟ್ ಮಾಡ್ತಾ ಇದ್ದಾನೆ. ಜೆಕೆ ಬಂದದ್ದು ಗೊತ್ತಿಲ್ಲದೆ ಹಾಗೆ ಸ್ಕೈ ನೋಡ್ತಾ ಏನೋ ಥಿಂಕ್ ಮಾಡ್ತಾ ವೆಯ್ಟ್ ಮಾಡ್ತಾ ಇದ್ದಾರೆ. ಆಗ ಜೆಕೆ ತೇನ ಬ್ಯಾಕ್ ಹೆಡಲ್ಲಿ ಒಂದು ಪೆಟ್ಟು ಕೊಡ್ತಾರೆ. ಅಯ್ಯೋ ಅಯ್ಯೋ ಗೋಸ್ಟು ಗೋಸ್ಟು, ಕಾಪಾಡಿ ಕಾಪಾಡಿ. ಏಯ್ ಯಾಕೆ ಓವರ್ ಆ್ಯಕ್ಟಿಂಗು? ಆಗ ತಯಾಗ್, ಹೋ ನೀನಾ, ಇವನನ್ನು ಇಲ್ಲ, ರಾತ್ರಿಯಲ್ಲಿ ಈ ಜಾಕಿ ಚಾನ್ ಕೆಲಸ ಎಲ್ಲ ಬೇಕಾ ನಿನಗೆ ಅಂತ ಜೆಕೆ ನೋಡಿ ಕೇಳ್ತಾ ಇದ್ದಾರೆ. ಆಗ ಜೆಕೆ, ನೀ ಮುಚ್ಕೊಂಡು ಮಲಗು ಅಂತೇಳಿ ಅವರು ಸೀದಾ ರೂಮ್ಗೆ ಹೋಗ್ತಾ ಇದ್ದಾರೆ. ತಯಾಗು ಜೆಕೆ ನೋಡ್ತಾನೆ, ಬೇಕು ನಿನಗಾಗಿ ವೇಟ್ ಮಾಡಿದೆ ನೋಡು, ನನಗೆ ಇದು ಬೇಕು ಅಂತ ಹೇಳ್ತಾ ಅವರು ಜೆಕೆಯಿಂದನೇ ಹೋಗ್ತಾ ಇದ್ದಾರೆ. ಓಕೆ ಆರ್ಮೀಸ್, ಇಲ್ಲಿಗೆ ನಾನು ಎಪಿಸೋಡನ್ನು ಎಂಡ್ ಮಾಡ್ತೀನಿ. ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗಿಲ್ವಾ, ಇಷ್ಟ ಆಗಿದೆ ಅಂತ ನಂಗೆ ಗೊತ್ತಾಗಬೇಕಲ್ವಾ, ನೀವು ಕಮೆಂಟ್ ಮಾಡಿ, ಓಕೆನಾ? ಸರಿ, ಆದಷ್ಟು ಬೇಗ ನೆಕ್ಸ್ಟ್ ಎಪಿಸೋಡ್ ಹಾಕ್ತೀನಿ. ಬಾಯ್.